ಬಂಗ್ಲೆ ಗುಡ್ಡದ ಭೂತ ಎಲ್ರಿಗೂ ಕೂಡ ಕಾತರ, ಕುತೂಹಲ.
ಭಯಾನಕವಾಗಿದೆ, ಭಯ.
ಏನ್ರಿ ಇದು ಅಷ್ಟೊಂದು ಮೂಳೆಗಳ ರಾಶಿ, ಮೂಳೆಗಳ ರಾಶಿ, ಮೂಳೆಗಳ ರಾಶಿ. ನಿಲ್ಲುತ್ತಾ ಬುರುಡೆ ಹುಡುಕಾಟ, ಬುರುಡೆ ಹುಡುಕಾಟಕ್ಕೆ SIT break. ಯಾಕೆ? ಬಹಿರಂಗ ಹೇಳಿಕೆ ಕೊಟ್ಟವರಿಗೂ ಕೂಡ SIT shock. ಬಂಗ್ಲೆಗುಡ್ಡದಲ್ಲಿ ಶೋಧ ಮುಗಿಸಿರುವ SIT FSL ವರದಿ ಬಳಿಕ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ತಾರಾ ಅಂತೇಳಿ.
ವಿಠಲ್ ತೋರಿಸಿದ ಸ್ಥಳದಲ್ಲಿ ಮಾತ್ರ ಶೋಧ ಕಾರ್ಯಾನ. ಸ್ಥಳದಲ್ಲಿ ಪತ್ತೆಯಾದ ಅಸ್ಥಿ ಪಂಜರಗಳ ಮಹಜರು ಯಾವಾಗ, ಶವ ಹೂತು ಹಾಕಲಾಗಿದೆ ಅನ್ನುವಂತಹ ಆರೋಪ ಏನಾಯ್ತು? ಹಾಗಾದ್ರೆ FSL ವರದಿಯಲ್ಲಿ ಅಡಗಿರುತ್ತಾ ನಿಗೂಢ ಸಾವಿನ ರಹಸ್ಯ. ವಿಠಲ್ ತೋರಿಸಿದಂತಹ ಸ್ಥಳದಲ್ಲಿ ಮಾತ್ರ ಶೋಧ ಆಗಿದ್ದು ಯಾಕೆ? ಸ್ಥಳದಲ್ಲಿ ಪತ್ತೆಯಾದಂತಹ ಅಸ್ಥಿ ಪಂಜರಗಳ ಮಹಜರು ಯಾವಾಗ, ಶವ ಹೂತು ಹಾಕಲಾಗಿದೆ ಅನ್ನುವಂತಹ ಆರೋಪ ಏನಾಯ್ತು? ಹಾಗಾದ್ರೆ ಯಾಕೆ ಸ್ಟಾಪ್ ಮಾಡ್ಬಿಟ್ರಿ? FSL ವರದಿಯಲ್ಲಿ ಅಡಗಿದೆಯಾ ನಿಗೂಢ ಸಾವಿನ ರಹಸ್ಯ?
ಎಸ್, ಮೂಳೆ ಗುಡ್ಡದಲ್ಲಿ ಶೋಧ ಅಂತ್ಯವಾಗಿದೆ. ಅದರ ಪಾಯಿಂಟ್ಸ್ ಅನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. Dharmasthala ಬಂಗ್ಲೆಗುಡ್ಡ ಶೋಧ ಮುಗಿಸಿದೆ SIT team. ಒಟ್ಟು 7 ಬುರುಡೆಗಳನ್ನ ವಶಕ್ಕೆ ಪಡೆದಿದೆ SIT team. ಒಟ್ಟು 7 ಬುರುಡೆ, ನಾವು ಅದ ಹೇಳ್ತಾನೆ ಇದ್ವಿ ಅದ್ರ ಬಗ್ಗೆ.
ಓಕೆ,
ಭೂಮಿ ಮೇಲೆ ಚದುರಿಕೊಂಡ ಸ್ಥಿತಿಯಲ್ಲಿ ಅವಶೇಷಗಳು ಸಿಕ್ಕಿವೆ. ಭೂಮಿ ಮೇಲೆ ಚದುರಿಕೊಂಡಂತ ರೀತಿಯಲ್ಲಿ ಅವಶೇಷ ಸಿಕ್ಕ ಜಾಗದ ಮಣ್ಣು ಪರೀಕ್ಷೆಗೆ ಸ್ಯಾಂಪಲ್ ಸಂಗ್ರಹಿಸಲಾಗ್ತಾ ಇದೆ. ಸಿಕ್ಕ ಬುರುಡೆಗಳು, ಮೂಳೆಗಳು FSL ಗೆ ರವಾನಿಸಲಾಗಿದೆ. FSL ವರದಿ ಬಂದ ಬಳಿಕವಷ್ಟೇ ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಓಕೆ, SIT ಇಂದಲೂ ದೂರು ದಾಖಲಾಗಿದೆಯಂತೆ, ಅದೇನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ.
ನೋಡಿ, SIT ಇಂದಲೂ ಕೂಡ ಈಗಾಗಲೇ ದೂರು ದಾಖಲಾಗಿದೆ. ಯಾರ ಮೇಲೆ ದೂರು ದಾಖಲಾಯಿತು? ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರ ವಿಚಾರಕ್ಕೆ SIT ದೂರನ್ನ ಕೊಟ್ಟಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದ SIT. ಅನುಮಾನಾಸ್ಪದ ಅಸ್ಥಿ ಪಂಜರಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ದೂರನ್ನ ನೀಡಿದ್ದಾರೆ SIT ಅಧಿಕಾರಿಗಳು. ಅಸಹಜ ಸಾವು ಪ್ರಕರಣ ಪತ್ತೆ ಅಂತ ದೂರನ್ನ ನೀಡೋದಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಅಸ್ಥಿ ಪಂಜರಗಳು ಯಾರದ್ದು ಅನ್ನೋದರ ಗುರುತನ್ನ ಪತ್ತೆ ಹಚ್ಚೋದಕ್ಕೆ ಈಗಾಗಲೇ ಕಂಪ್ಲೇಂಟ್ ಅನ್ನು ಕೂಡ ರೇಸ್ ಮಾಡಿದ್ದಾರೆ. ಒಂದು ಅಸ್ಥಿ ಪಂಜರ ಕೊಡಗು ಮೂಲದ ಅಯ್ಯಪ್ಪ, ಏನು BN Ayyappa ಅವರದ್ದು ಅಂತ ಖಚಿತ ಆಗಿದೆ. ಈಗಾಗಲೇ ID proof ಸಹ ಸಿಕ್ಕಿದೆ. ಇನ್ನುಳಿದ ಆರು ಅಸ್ಥಿ ಪಂಜರದ ಗುರುತು ಪತ್ತೆಗೆ SIT ಶತ ಪ್ರಯತ್ನ ಕೂಡ ನಡೀತಾ ಇರುವಂತದ್ದು. SIT ಅಧಿಕಾರಿಗಳು ಸಾಕಷ್ಟು ಪ್ರಯತ್ನವನ್ನ ಪಡ್ತಾನೆ ಇದ್ದಾರೆ ದಿನವಿಡೀ.
ಎಸ್, ಓಕೆ, ಅದಾದ್ಮೇಲೆ ಬಹಳ ಪ್ರಮುಖವಾಗಿ ಈಗ ನಾವು ತಮ್ಮನೇಲಿರೋದನ್ನ ಹೇಳಲೇಬೇಕು.
ಹೌದು,
ತಿಮರೋಡಿ ಅರೆಸ್ಟ್ ಆಗ್ತಾರಾ ಅಂತ ಒಂದಷ್ಟು ಅನುಮಾನಗಳಲ್ಲಿ ಮೂಡಿ ಬರ್ತಾ ಇದೆ. ಯಾಕಂತಂದ್ರೆ ತಿಮರೋಡಿಗೆ ಅರೆಸ್ಟ್ ಸಂಕಷ್ಟ ಯಾಕೆ? ಎಸ್, ತಿಮರೋಡಿಗೆ ಸಂಕಷ್ಟ, ಮಹೇಶ್ ಶೆಟ್ಟಿ ತಿಮರೋಡಿ ಸಂಕಷ್ಟ ತಂದಿಟ್ಟಿವೆ ಒಂದಷ್ಟು ಶಸ್ತ್ರಾಸ್ತ್ರಗಳು. ತಿಮರೋಡಿ ಮನೆಯಲ್ಲಿ ಮಹಜರು ವೇಳೆ ಸಿಕ್ಕಿದಂತ ಶಸ್ತ್ರಾಸ್ತ್ರಗಳು, 2 ತಲವಾರು ಸಿಕ್ಕಿದೆ, 1 ಬಂದೂಕು ಸೇರಿದಂತೆ 44 ಸ್ವತ್ತುಗಳು SIT ವಶಕ್ಕೆ. ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆ ಹಿನ್ನೆಲೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಸೆಪ್ಟೆಂಬರ್ 21ರಂದು ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಲಾಗಿದೆ. ಆರ್ಮ್ಸ್ ಆಕ್ಟ್ ನಡಿ ಬೆಳ್ತಂಗಡಿ ಠಾಣೆಯಲ್ಲಿ FIR ದಾಖಲಾಗಿದೆ. ಎಸ್, ಈ ಬಗ್ಗೆ ನಾವು ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಹೋಗೋದಾದ್ರೆ, ಏನು ಅಂತಂದ್ರೆ ನೋಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಒಂದಷ್ಟು ಶಸ್ತ್ರಾಸ್ತ್ರಗಳು ಸಿಕ್ಕಿವೆ ಅಂತೆ.
ಹೌದು ಹೌದು.
2 ತಲವಾರು, 1 ಬಂದೂಕು, ಅದು ಸೇರಿದಂತೆ 44 ಸ್ವತ್ತುಗಳು. ನಾವಿದನ್ನ ಬಂದೂಕ್ ಸಿಕ್ಕಿದ ಕೂಡ್ಲೆ, ತಲವಾರ್ ಸಿಕ್ಕಿದ ಕೂಡ್ಲೆ ಏನ್ ಇವರು ದೊಡ್ಡ ರೌಡಿ ಶೀಟರ್ ಅಥವಾ ಏನೋ ರೌಡಿಸಮ್ ಅಂತನೂ ನಾವೇನು ಹೇಳಕ್ ಬರೋದಿಲ್ಲ ಅದು.
ಹೌದು, ಅವರ ರಕ್ಷಣೆಗೆ ಮೇ ಬಿ ಇಟ್ಕೊಂಡಿರ್ಬೋದು.
ಬಟ್ ಮಹಜರು ವೇಳೆ ಅದು ಸಿಕ್ಕಿದೆ. ಯಾಕೆ ತಲವಾರ್ ಇಟ್ಕೊಂಡಿರ್ತಾರೆ? ಉದಾಹರಣೆಗೆ ತಲವಾರ್ ಅಂತಂದ್ರೆ ಒಂದೆರಡು ಲಾಂಗ್ ತರ ಇರುತ್ತದು.
ಹ್ಮ್
ಈಗ ಉದಾಹರಣೆಗೆ ನಮ್ಮನೆಲ್ಲ ಇದೆಯಪ್ಪ ಒಂದು ತಲವಾರು, ಅದನ್ನ ನಾವು ಬೇಲಿ ಕೊಚ್ಚೋದಕ್ಕೆ, ತೋಟದಲ್ಲಿ ಬಂದಿರುವಂತ ಬೇಲಿ ಈ ಜಿಗ್ಗು ಉದುದ್ದು ಉದುದ್ದ ಬೆಳ್ಕೊಂಡಿರ್ತಾವಲ್ಲ, ಅದನ್ನ ನಾವು ಕೊಚ್ಚೋದಕ್ಕೆ ಬಳಸ್ತೀವಿ.
ಹ್ಮ್ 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 ಹ್ಮ್
ಏನೋ ಏನು ಹೋಗ್ಬಿಟ್ಟೇನೋ ಅದ್ರೊಳಗಡೆ ನುಗ್ಗಕ್ಕಾಗುತ್ತ ನಾವು? ಇಷ್ಟು ಶುದ್ಧ ಲಾಂಗ್ ಇರುತ್ತೆ, ಅದನ್ನ ತಗೊಂಡೋಗಿ ದೂರದಿಂದ ನಿಂತ್ಕೊಂಡು ಕೊಚ್ಕೊಂಡು ಕೊಚ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ಮಲ್ನಾಡು ಭಾಗದಲ್ಲಿ ನಿಮಗೆ ಕೆಲಸ ಮಾಡೋದೇ ಕಷ್ಟ. ಈ ಲಾಂಗ್ ಇಲ್ಲ ಅಂತಂದ್ರೆ ಮಲ್ನಾಡು ಭಾಗದಲ್ಲಿ ನಾವು ಅದನ್ನು ಲಂಟನ್ ಕತ್ತಿ ಅಂತ ಹೇಳ್ತೀವಿ.
ಹ್ಮ್
ಬೇರೆ ಬೇರೆ ಕಡೆ ಬೇರೆ ಬೇರೆ ತರ ಹೇಳ್ತಾರೆ. ಅದಕ್ಕೆ ನಿಜವಾದ ಹೆಸರು ತಲವಾರ್ ಇರ್ಬೋದು.
ಹ್ಮ್ ಮೇ ಬಿ.
ಇನ್ ಕೆಲವರು ಈ ಮಟನ್ ಕಡಿಯೋದಕ್ಕೂ ಕೂಡ ತಲವಾರ್ ಅಂತಾರೆ,
ಹ್ಮ್ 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 ಹ್ಮ್
ಮಟನ್ ಕಡಿಯೋದಕ್ಕೂ ಕೂಡ ತಲವಾರ್ ಅಂತಾರೆ. ಅದು ಇದೆ ನಮ್ಮ ಮನೇಲಿ. ಹಬ್ಬ ಹಬ್ಬದಲ್ಲೂ ಬೇಕಲ್ಲ, ಕುರಿಗಿರಿ ನಾವು ಹೊಡಿತೀವಿ, ಮಟನ್ ಗಿಟನ್ ತಿಂತೀವಿ.
ಕಚ್ಚ
ಸೊ ಹಂಗಾಗಿ ಮನೇಲಿ ನಾವು ಹತಾರಗಳು ಇಟ್ಕೊಂಡಿರ್ತೀವಿ, ಯಾಕಂತಂದ್ರೆ ನಾವು ಕೆಲ್ಸಕ್ಕೆ ಬೇಕು. ಸೊ ಆ ಬೇಸ್ ಮೇಲೆ ಏನ್ ಇವರು ದೊಡ್ಡ ಇದು ಅಂತ ನಾವೇನು ದೊಡ್ಡ ರೌಡಿಸಮು, ದೊಡ್ಡ ರೌಡಿ ಶೀಟರು, ಯಾರನ್ನೋ ಸಾಯ್ಸಕ್ಕೆ ಹಿಡ್ಕೊಂಡವ್ರೆ ಅಲ್ಲ. ಆಮೇಲೆ ಬಂದೂಕು ನಮ್ಮ ಮನೆಗಳಲ್ಲೂ ಇದೆ, ನಮ್ಮೂರಲ್ಲಿ ಎಷ್ಟೋ ಎಲ್ಲರ ಮನೇಲೂ ಇದೆ.
ಕೊಡಗು ಭಾಗದಲ್ಲೆಲ್ಲ ಇರುತ್ತೆ.
ಊರಲ್ಲಿ ಹಂದಿ ಕಾಟ ಜಾಸ್ತಿ, ಆಮೇಲೆ ಬೇರೆ ಬೇರೆ ಪ್ರಾಣಿಗಳ ಕಾಟ ಜಾಸ್ತಿ, ಹೆದರ್ಸಕ್ಕೆ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಢಮ್ ಅಂತ ಮಂಗಗಳ ಕಾಟ ಜಾಸ್ತಿ, ಒಂದೆರಡು ಸಲ ಢಮ್ ಅಂತ ಫೈರ್ ಮಾಡಿದ್ರೆ ಎಲ್ಲ ಓಡೋಗ್ತವೆ.
ಬೆಳ್ದಿರೋ ಬೆಳೆ.
ಸೊ ಅದಕ್ಕೋಸ್ಕರ ನಮ್ಮ ನಮ್ಮ ರಕ್ಷಣೆಗಳಿಗೆ ನಾವು ಅದನ್ನ ಇಟ್ಕೊಂಡಿರ್ತೀವಿ.
ಹೌದೌದು, ಕಾಫಿ ತೋಟ.
ಹಂಗಂದ ಮಾತ್ರಕ್ಕೆ ಆಮೇಲೆ ಅದು ಎಲೆಕ್ಷನ್ ಟೈಮ್ ಬಂದಾಗ ಇಸ್ಕೊಂಡು ಹೋಗ್ತಾರೆ, ಕೊಡೋಣ ಇಲ್ಲ ಒಂದು 15 ದಿನ ಅಂತ, ನೀವು ಯಾಕೆ ಇಟ್ಕೋತೀರಾ ಅಂತ.
ಹ್ಮ್ ಹೌದೌದು.
ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದಾದ್ಮೇಲೆ ಕೊಡ್ತಾರೆ ವಾಪಸ್ಸು, ಹಂಗೆ.
ಹ್ಮ್
ಸೊ ಅದಕ್ಕೂ ಕೂಡ ಇರುತ್ತೆ. ಅದೆಲ್ಲ ಮಾತ್ರಕ್ಕೆ ಅದು ಲೈಸೆನ್ಸ್ಡ್ ಆಗಿದ್ರೆ ಉತ್ತಮ ಬಂದೂಕು, ಲೈಸೆನ್ಸ್ಡ್ ಅಲ್ಲ ಅಂತಂದ್ರೆ ಮತ್ತೆ ಹಾಕೊಂಡ್ಬಿಡ್ತೀರಾ, ನಮಗದು ಗೊತ್ತಿಲ್ಲ ಏನು ಅಂತೇಳಿ.
ಹೌದು ಹೌದು ಹೌದು.
ಸೊ ಆರ್ಮ್ಸ್ ಆಕ್ಟ್ ಅಡಿ ಬೆಳ್ತಂಗಡಿ ಠಾಣೆಯಲ್ಲಿ FIR ಆಗಿದೆ. ಅದನ್ನು ಯಾವ ರೀತಿಯಾಗಿ ಡಿಸಿಷನ್ ತಗೋತಾರೆ SIT ಅಧಿಕಾರಿಗಳು ಸಿಕ್ಕಿರುವಂತಹ ಹತಾರಗಳ ಬಗ್ಗೆ ನೋಡುವ, ಅದು ಮಿಕ್ಕಿರೋ ವಿಚಾರ.
ಹ್ಮ್ ಹೌದು.
ಆಮೇಲೆ SIT ಇಂದ ದೂರ ಏನಾಯ್ತು? ಬಂಗ್ಲೆಗುಡ್ಡದಲ್ಲಿ ಸಿಕ್ಕಂತ SIT ವಿಚಾರಣೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಸಹಜ ಸಾವು, ಸಹಜ ಸಾವು, ಹಂಗೆ ಹಿಂಗೆ ಅಂತೇಳಿ ಗುರುತು ಪತ್ತೆಗೆ ಒಂದಷ್ಟು ದೂರನ್ನ ನೀಡಿದಾರಂತೆ.
ಹ್ಮ್ ಹೌದು.
ಆಮೇಲೆ ಇನ್ನೊಂದು ಹೇಳಲೇಬೇಕು ಜನರಿಗೆ ಚಂದ್ರಕಲಾ, ನಿಮಗೆ ಗೊತ್ತಿರ್ಬೋದು, ಪುರಂದರ್ ಗೌಡ ಮತ್ತೆ ಅಲ್ಲ ಪುರಂದರ್ ವಿಠಲ್ ಗೌಡ ಇವರು, ಪುರಂದರ್ ಗೌಡ ಮತ್ತೆ ತುಕಾರಾಮ್ ಗೌಡ ಅವರಿಬ್ರು SITಗೆ ಹೋದವರು.
ಹ್ಮ್ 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 ವಿಠಲ್ ಗೌಡ. ಹಾ ಸರ್. ಹ್ಮ್
SITಗೆ ಹೋದ್ರು ಅವರು. ನೋಡಿ, ನಾವು ಚಿನ್ನಯ್ಯ ಹೇಳಿರೋದನ್ನ ನಾವು ನೋಡಿದ್ದೇವೆ ಅಂತಂದ್ರು. ಎಲ್ರಪ್ಪ ಅಂತ ಕೇಳಿದ್ರು.
ಹ್ಮ್
13ನೇ ಸ್ಪಾಟಲ್ಲೂ ಅಲ್ಲೂ ನಾವು ನೋಡಿದ್ದೀವಿ, ಅವ್ರು ಸ್ವಲ್ಪ ಆ ಕಡೆ ಕಡೆ 13ನೇ ಸ್ಪಾಟ್ 22 ಅಗ್ದಿದ್ವಿ ಕಣಪ್ಪ, ಮತ್ತೇನ್ ತೋರಿಸ್ತೀಯ ಅಂತಂದ್ರು.
ಹ್ಮ್
ಆಮೇಲೆ ವಾಪಸ್ ಇನ್ನೊಂದು ಜಾಗ ಹೇಳಿದ್ರು ಬಂಗ್ಲೆಗುಡ್ಡದಲ್ಲಿ. ಬಂಗ್ಲೆಗುಡ್ಡದಲ್ಲಿ ಆಲ್ರೆಡಿ ಈಗ ಆಗ್ತಾ ಇದೆ, ಮತ್ತೆ ನಿಮ್ಮ ಮಾತು ನಾವ್ ಹೆಂಗ್ ಕೇಳ್ಬೇಕು ಅಂದ್ರು.
ಹ್ಮ್
ಅದಕ್ಕೆ ತುಕಾರಾಮ್ ಗೌಡ ಮತ್ತೆ ಪುರಂದರ ಗೌಡ ಸೀದಾ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ನಲ್ಲಿ ನೀವು ನಂಬಲ್ಲ, ದೇಶದ ಅತ್ಯಂತ ಕಾಸ್ಟ್ಲಿಯೆಸ್ಟ್ ಲಾಯರ್ ದೀಪಕ್ ಖೋಸ್ಲಾ ಕೇಳಿದ್ರಾ?
ಓಕೆ. ಎಸ್.
ಅತ್ಯಂತ ಕಾಸ್ಟ್ಲಿಯೆಸ್ಟ್
ಲಾಯರ್.
ವಕೀಲರು
ಲಾಯರು. ಅವರು ಇವ್ರ ಪರ ವಾದ ಮಾಡ್ತಾರೆ. ಅವರು ಬೇರೆ ಬೇರೆ, ಅವರು ಒಬ್ಬಗೆ ಚಾರ್ಜ್ ಮಾಡೋ ಫೀಸ್ ಇದೆಯಲ್ಲ, ಅದನ್ನ ನಾನು ಇಲ್ಲಿ ಹೇಳಕ್ ಬರಂಗಿಲ್ಲ, ಅದು ಹೇಳಂಗೂ ಇಲ್ಲ, ಆಯ್ತಾ?
ಬೇಡ.
ಅಷ್ಟ್ರ ಮಟ್ಟಿಗೆ ಚಾರ್ಜ್ ಮಾಡ್ತಾರೆ ಅವರು. ಇವರಿಬ್ಬರ ಪರ ವಾದ ಮಾಡ್ತಾರೆ ಅಂದ್ರೆ ಇವರು ಇನ್ನೆಷ್ಟು ರಿಚೆಸ್ಟ್ ಇರ್ಬೋದು ಇವರಿಬ್ರು. ಸೊ ಅಲ್ವಾ? ಸೊ ಅವರು ವಾದ ಮಾಡ್ತಾರೆ. ಮತ್ತೆ SIT ಪರ ಬೇಡ ಅನ್ನೋದಕ್ಕೆ, ಅಂದ್ರೆ ಇವ್ರು ಹೇಳ್ದಂಗೆ ಮತ್ತೆ ಅಗಿಯೋದು ಬೇಡ ಅನ್ನೋದಕ್ಕೆ SPP ವಾದ ಮಾಡ್ತಾರೆ. ವಾದ ಮತ್ತು ಪ್ರತಿವಾದಗಳಾಗುತ್ತೆ. ಏನಪ್ಪಾ ಆಗುತ್ತೆ ವಾದ ಮತ್ತು ಪ್ರತಿವಾದಗಳು ಅಂತಂದ್ರೆ, ಚಿನ್ನಯ್ಯ ಹೇಳಿದ್ದನ್ನ ನಾವು ಕೇಳಿದ್ದೀವಿ, ಆತ ಹೂತಿದ್ದನ್ನು ನಾವು ನೋಡಿದ್ದೇವೆ. ನೀವು ಚಿನ್ನಯ್ಯ ಸ್ವಲ್ಪ ಹೇಳಿದ್ದೇ ಬೇರೆ, ತೋರಿಸ್ತಾ ಇರೋದೇ ಬೇರೆ, ನಾವು ತೋರಿಸ್ತೀವಿ ಅಗಿರಿ ಅಗಿರಿ ಅಂತ ಹೇಳ್ಬಿಟ್ಟು ಇವ್ರು ವಾದ ಮಾಡಿದ್ರು.
ಭಯ ಪಟ್ಬಿಟ್ಟಿದ್ದಾರೆ.
ಆ ಕಡೆ SPP SIT ಪರ ಏನ್ ಮಾಡಿದ್ರು ಅಂತಂದ್ರೆ, ಇವ್ರು ಹೇಳ್ದಂಗೆ ನಾವೇನಾದ್ರು ಬಗಿಸ್ತಾ ಹೋದ್ರೆ ಇನ್ನೊಂದಷ್ಟು ಜನ ಬರ್ತಾರೆ, ಅವ್ರು ಅಲ್ಲಿ ಬಗಿರಿ ಇಲ್ಲಿ ಬಗಿರಿ ಅಂತಾರೆ, ಇಡೀ ಧರ್ಮಸ್ಥಳನೇ ಬಗಿಬೇಕಾಗುತ್ತೆ ಅಂತ ಅವ್ರ ವಾದ ಮತ್ತು ಪ್ರತಿವಾದಗಳು ನಡೀತು.
ಹೌದು, ಹೇಳ್ತಾನೆ ಇರ್ತಾರೆ. ಹೌದು ಹೌದು.
ಆಮೇಲೆ ಇನ್ನೊಂದು ಕಡೆ ಕೋರ್ಟ್ ಹೇಳ್ತು, ಚಿನ್ನಯ್ಯ ಬಿಟ್ಟು, ಚಿನ್ನಯ್ಯ ಹೇಳಿರೋದನ್ನ ಬಿಟ್ಟು ಬೇರೆ ಏನಾದ್ರೂ ನಿಮಗೆ ಗೊತ್ತಿದೆಯಾ, ಬೇರೆ ಅಂಶಗಳೇನಾದ್ರೂ ಇದೆಯಾ, ಚಿನ್ನಯ್ಯ ಸ್ಟೇಟ್ಮೆಂಟ್ ಇಂದ ನೀವು ಆಚೆ ಬನ್ನಿ, ಚಿನ್ನಯ್ಯ ಮಾಡಿರೋದು ಹೂತಿರೋದು ಬಿಟ್ಟು ಬೇರೆ ನೀವೇನಾದ್ರೂ ನೋಡಿದ್ದೀರಾ, ಕೋರ್ಟ್ ಕೇಳುತ್ತೆ.
ಹೌದು. ಬೇರೆ ಏನಾದ್ರೂ ಇಂಟ್ರೆಸ್ಟಿಂಗ್ ಮ್ಯಾಟ್ರ್ ಇದೆಯಾ?
ಇಲ್ಲ ಅಂತಾರೆ. ಸೊ ಹಂಗಾಗಿ ಹಂಗಿದ್ಮೇಲೆ ಏನಕ್ಕಪ್ಪ ಅಗಿಬೇಕು ಬಗಿಬೇಕು ಅಂತ ಹೇಳಿ ಕೇಳ್ತಾರೆ.
ಹೌದು.
ಸೊ ಹಂಗಾಗಿ ಇದ್ರ ಯಾವುದೇ ರೀತಿ ಇದರಲ್ಲಿ ಉರುಳಿಲ್ಲ ಅನ್ನುವಂಥದ್ದು.
ಗೊತ್ತಾಗ್ತಿದೆ.
ಓಕೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅದೇನ್ ಕತೆ, ತಿಮರೋಡಿಗೆ ಒಂದಷ್ಟು ಸಂಕಷ್ಟಗಳು ಎದುರಾಗ್ಬಿಟ್ಟಿದೆ.
ಹೌದು.
ಓಕೆ, ಏನಿದೆ ಈಗ, ಶವಗಳನ್ನ ಹೂತು ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಇವತ್ತಿನ ಮೇಜರ್ ಡೆವಲಪ್ಮೆಂಟ್ ಏನು ಅಂತಂದ್ರೆ ಚಂದ್ರಕಲಾ, ಈ ಹಿಂದೆ ಚಿನ್ನಯ್ಯ ಮತ್ತು ತಿಮರೋಡಿ ಭೇಟಿಯಾಗಿದ್ರು.
ಹ್ಮ್ ಹ್ಮ್ ಓಕೆ, ಎಸ್, ಇದು ಬಹಳ ಇಂಪಾರ್ಟೆಂಟ್.
ಇದು ವೆರಿ ಇಂಪಾರ್ಟೆಂಟ್, ಈ ಕ್ಷಣದ ಡೆವಲಪ್ಮೆಂಟ್ ಇದು.
ಹೌದು ಹೌದು.
ಅಂದ್ರೆ ಇವತ್ತು ಈ ಸಂಜೆ ರಾತ್ರಿ 7 ಗಂಟೆ ಮೇಲೆ ಆಗಿದ್ದು, ಚಿನ್ನಯ್ಯ ಮತ್ತು ತಿಮರೋಡಿ ಭೇಟಿಯಾಗಿದ್ರು.
ತಿಮರೋಡಿ ಇಬ್ರು ನೇರ ನೇರ ಕುತ್ಕೊಂಡ್ ಮಾತಾಡಿದ್ದಾರೆ.
ಅದಕ್ಕೆ ಸಂಬಂಧಪಟ್ಟಂತ ಒಂದು ಅದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ.
ವಿಡಿಯೋ
ಆ ಬ್ರೇಕಿಂಗ್ ಏನು ಅಂತ ಹೇಳಿ ನೋಡೋಣ, ಅದಕ್ಕೆ ಸಂಬಂಧಪಟ್ಟಿದ್ದು.
ಚೆನ್ನೈನ ಮತ್ತೊಂದು ವಿಡಿಯೋ ರಿಲೀಸ್ ಆಗಿದೆ ನಿಮ್ಮ ರೆಬಲ್ ಟಿವಿಯಲ್ಲಿ. ಮಹೇಶ್ ಶೆಟ್ಟಿ ತಿಮರೋಡಿ ಭೇಟಿಯಾಗಿದ್ದ ಚಿನ್ನಯ್ಯ ನೇರ ನೇರವಾಗಿ ಕೂತ್ಕೊಂಡು ಮಾತಾಡಿದ್ದಾರೆ. ಪತ್ನಿ ಜೊತೆ 2 ವರ್ಷದ ಹಿಂದೆ ಭೇಟಿಯಾಗಿರುವಂತಹ ದೃಶ್ಯಗಳು ನಿಮ್ಮ ಮುಂದೆ. 2023 ಆಗಸ್ಟ್ ನಲ್ಲಿ ತಿಮರೋಡಿ ಭೇಟಿಯಾಗುತ್ತಾರೆ ಚಿನ್ನಯ್ಯ. ತಿಮರೋಡಿ ಮನೆಗೆ ಕರೆದೊಯ್ದಿರ್ತಾನೆ ವಿಠಲ್ ಗೌಡ. ಎಸ್, ಭೇಟಿ ವೇಳೆ ಶವಗಳನ್ನ ಹೂತ ಬಗ್ಗೆ ಹೇಳಿರ್ತಾರೆ ಇದೇ ಚಿನ್ನಯ್ಯ. ನಾನು ಗುಂಡಿ ತೆಗೆದು ಹೆಣವನ್ನ ಹೂಳ್ತಾ ಇದ್ದೆ. ನೋಡಿ, ಸ್ವತಃ ಚಿನ್ನಯ್ಯನೇ ಕೊಟ್ಟಿರುವಂತಹ ಹೇಳಿಕೆ. ಒಂದು ಹೆಣ ಹೂಳುವಾಗ ಡಾಕ್ಟರ್ ಇರ್ಲಿಲ್ಲ, ಇನ್ನೊಂದು ನೋಡಿ ಕಾಂಪೌಂಡರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದ. ಒಂದು ಹೆಣ ಹೂಳುವಾಗ ಡಾಕ್ಟರ್ ಇರ್ಲಿಲ್ಲ, ಸೌಜನ್ಯ ವಿಚಾರ ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮನ್ನ ಜಾಗ ಖಾಲಿ ಮಾಡಿಸ್ಬಿಟ್ರು. ಸೌಜನ್ಯ ವಿಚಾರ ಮಾತಾಡ್ತೀವಿ ಅಂದ ತಕ್ಷಣ ಜಾಗ ಖಾಲಿ ಮಾಡಿಸ್ಬಿಟ್ರು. 3.5 ಲಕ್ಷ ಹಣವನ್ನ ಧರ್ಮಸ್ಥಳದವರು ಕೊಡ್ಬೇಕಾಗಿತ್ತು. ಚಿನ್ನಯ್ಯನ ಮತ್ತೊಂದು ವಿಡಿಯೋದಲ್ಲಿ ಈ ಹೇಳಿಕೆಗಳ ಕಹಾನಿಯನ್ನ ನೀವು ಗಮನಿಸಬಹುದು. ನೋಡಿ, ಆತಾನೇ ಕೊಟ್ಟಿರುವಂತಹ ಹೇಳಿಕೆ ಇದು. ತಿಮರೋಡಿ ಹಾಗೆ ಚಿನ್ನಯ್ಯ ಚಿನ್ನಯ್ಯನ ಪತ್ನಿ ಕೂಡ ಈ ವಿಡಿಯೋದಲ್ಲಿ ಇದ್ದಾರೆ. 2023ರಲ್ಲಿ ಈ ವಿಡಿಯೋ ಮಾಡಲಾಗಿದೆ. ತಿಮರೋಡಿ ಮನೆಗೆ ನೇರವಾಗಿ ಭೇಟಿಯನ್ನ ಕೊಟ್ಟಿರ್ತಾರೆ ಚಿನ್ನಯ್ಯ. ವಿಠಲ್ ಗೌಡ ಕರ್ಕೊಂಡು ಹೋಗಿರ್ತಾರೆ. ಭೇಟಿ ಸಂದರ್ಭದಲ್ಲಿ ಶವಗಳನ್ನ ಹೂತ ಬಗ್ಗೆ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ನಾನು ಗುಂಡಿ ತೆಗೆದು ಹೆಣವನ್ನ ಹೂಳ್ತಾ ಇದೆ, ಅದೇ ನನ್ನ ಕಾಯಕ ಆಗಿತ್ತು.
ಎಸ್,
ಒಂದ ಹೆಣ ಉಳುವಾಗ ಡಾಕ್ಟರ್ ಇರ್ಲಿಲ್ಲ. ಡಾಕ್ಟರ್ ಎಲ್ಲೋಗಿದ್ರ ಹಾಗಾದ್ರೆ? ಕಾಂಪೌಂಡರ್ ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟ. ಕಾಂಪೌಂಡ್ರು ಪೋಸ್ಟ್ ಮಾರ್ಟಮ್ ಮಾಡುವಂತಹ ಇದಿದ್ಯಾ? ಡಾಕ್ಟರ್ ತಾನೇ ಮಾಡ್ಬೇಕಾಗಿರೋದು. ನಮ್ಮನ್ನ ಜಾಗ ಖಾಲಿ ಮಾಡಿ ಅಂತ ಹೇಳ್ಬಿಟ್ರು. ನಾವ್ ಯಾವಾಗ ಸೌಜನ್ಯ ವಿಚಾರ ಎತ್ತಿದ್ವೋ ಜಾಗ ಖಾಲಿ ಮಾಡಿ ನೀವು ಅಂತ ಹೇಳಿ 3.5 ಲಕ್ಷದಷ್ಟು ಹಣವನ್ನ ಕೊಡ್ಬೇಕಾಗಿತ್ತಂತೆ. ಸ್ವಲ್ಪ ಮಾತ್ರ ಕೊಟ್ಟು ನಮ್ಮನ್ನ ಅಲ್ಲಿಂದ ಕಳಿಸ್ಬಿಟ್ರು. ತಿಮರೋಡಿ ಮುಂದೆ ಹೇಳಿರ್ತಾನೆ ಇದೇ ಮಾಸ್ಕ್ ಮ್ಯಾನ್. ಚಿನ್ನಯ್ಯನ ಮತ್ತೊಂದು ವಿಡಿಯೋ ರಿಲೀಸ್ ಆಗಿರುವಂತದ್ದು.
ಓಕೆ, ಎಸ್, ಇದು ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಈಗ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ.
ಎಸ್,
ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಾ, ಚಿನ್ನಯ್ಯ ಮತ್ತು ತಿಮರೋಡಿ 2023ರಲ್ಲೇ ಭೇಟಿ ಮಾಡಿದಂತ ದೃಶ್ಯ, 2 ವರ್ಷ ಹಿಂದೆ.
ತಿಮರೋಡಿ 2 ವರ್ಷ ಹಿಂಚೆ.
ಆ ವಿಡಿಯೋ ಈಗ ರಿಲೀಸ್ ಆಗ್ತಾ ಇದೆ. ಅಂದ್ರೆ ಚಿನ್ನಯ್ಯ ಏನ್ ಹೇಳಿದ್ರು, ಸ್ವಲ್ಪ ಆಡಿಯೋ ಪ್ರಾಬ್ಲಮ್ ಇದೆ, ಆದ್ರೂ ಕೂಡ ನಾವು ನಿಮಗೆ ತೋರಿಸ್ತೀವಿ. ಎಸ್, ಫುಲ್ ವಿಂಡೋ ಪ್ಲೇ ಮಾಡಿ ಅದನ್ನ.
ಹೊರಗೆ ಹಾಕಿ ಅಲ್ಲಿಗೆ ಏನಾಗುದು, ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ. ನಾನು ಊತಾಕ್ಲಿಕ್ಕೆ ಬಿಡ್ತಾರೆ, ಊತಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವ ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು, ಸುಬ್ರೇಶ್ವರ ಅಂತ, ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನಿನ ಆಚೆ ಹೋದ್ರು, ಇಬ್ರು ಸತ್ತು ನೀರಲ್ಲಿ ಬೋಟಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಡಲ್ಲಿ ಮಸಾಲದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ನನ್ನ ಕೈಯಲ್ಲೇ ಕುಡಿಸಿದ್ರು ಎರಡು ಜನ.
ಆ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದರು, ಡಾಕ್ಟರ್ ಬಂದರು, ಕಾಂಪೌಂಡರ್ ಡಾಕ್ಟರ್ ಅದನ್ನು ಇದು ಮಾಡಿ ಅವರವರ ಏನೋ ಅವರ ಲೋಕಲ್ ಕಳಿಸಿಕೊಟ್ರು.
ಡಾಕ್ಟರ್ ಒಂದೇ ಇಲ್ಲ.
ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಮುರುಗೇಶ್, ಇಬ್ಬರನ್ನು ಕಳಿಸಿಕೊಟ್ರು.
ಎಲ್ಲಿ ಅದರಲ್ಲಿ
ಅದು ಲೋಕಲ್ ಅಲ್ಲಿ ಮುಂಬೈ ಅದು ಅದೇ ಕತೆ ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಇದ್ದವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥರಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥ ಗೊತ್ತಿರ್ಬೇಕಲ್ಲ, ನಾವು ನಮ್ಮದು ದೇವರು ಅಂತ ಹೇಳಿ.
ಗೊತ್ತಿದೆ. 6 ಕಟ್ಟು ದುಡ್ಡು ತಂದರು.
500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲಿಸೋದು ಅಂತೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತೇಳಿ ಕಲಿಸಿದ್ವು ನಾವು. ಹಾಗೆ 6 ಕಟ್ಟು ದುಡ್ಡು ತಂದು ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿ, ನನ್ನ ಹೆಂಡತಿಗೆ, ನನಗೆ, ನನ್ನ ಭಾಗಕ್ಕೆ, ಅಕ್ಕನಿಗೆ ಅಷ್ಟು ಮಾಡಿ ರಥಾರಾತ್ರಿ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರಿ ನಿಂತಾರೆ.
ಯಾರು ರಾಜೇಶ್?
ಅವರು ಸೂಪರ್ವೈಸರ್,
Dharmasthala.
Dharmasthala ದಲ್ಲಿ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಅದು.
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕು.
ಸರ್ಕಾರದ ಯಾವುದೂ ಇಲ್ಲ.
ಯಾಕೆ
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದಂತ. ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವ್ರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದಾರೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ಬರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಆಗಿ ಇದೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ, ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದ್ದಾರೆ. ಇವರನ್ನು ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ. ನನ್ನನ್ನು ಊಟ ಹಾಕ್ಲಿಕ್ಕೆ ಬಿಡ್ತಾರೆ, ಊಟ ಹಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವ ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದು ಇಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು ಸೂಪರೇಸರ್ ಅಂತ, ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನಿನ ಆಸೆ ಹೋದ್ರು, ಇಬ್ರು ಸತ್ತು ನೀರಲ್ಲಿ ಬೋಲಲ್ಲಿ ಸುತ್ತಕೊಂಡು ಅದನ್ನು ತಗೊಂಡು ಬಂದು ಪಾಂಗಡಲ್ಲಿ ಮಸಾಲದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿ ನನ್ನ ಕೈಯಲ್ಲೇ ಕುಡಿಸಿದ್ರು ಎರಡು ಜನ.
ನೀರನ್ನು. ಆ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು, ಕಾಂಪೌಂಡರ್ ಬಂದರು, ಡಾಕ್ಟರ್ ಬಂದರು, ಕಾಂಪೌಂಡರ್ ಡಾಕ್ಟರ್ ಅದನ್ನು ಇದು ಮಾಡಿ ಅವರವರ ಏನೋ ಅವರ ಲೋಕಲ್ಲೇ ಕಲಿಸಿಕೊಟ್ರು.
ಡಾಕ್ಟರ್ ಒಂದೇ ಇಲ್ಲ.
ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಮುರುಗೇಶ್, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು?
ಅದು ಲೋಕಲ್ ಅಲ್ಲಿ ಮುಂಬೈ ಅದು ಅದೇ ಕತೆ ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ದೇವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥರಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿಗೆ ಗೊತ್ತಿರ್ಬೇಕಲ್ಲ, ನಾವು ನಂಬೋದು ದೇವರು ಅಂತ ಹೇಳಿ.
ಗೊತ್ತಿದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲಿಸೋದು ಅಂತೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಕಳಿಸಿದ್ವು ನಾವು. ಹಾಗೆ 6 ಕಟ್ಟು ದುಡ್ಡು ತಂದು ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮ್ಗೆ ಭಾಗ ಮಾಡಿ, ನನ್ನ ಹೆಂಡತಿಗೆ, ನನಗೆ, ನನ್ನ ಭಾಗಕ್ಕೆ, ಅಕ್ಕನಿಗೆ ಅಷ್ಟು ಮಾಡಿ ರಥಯಾತ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರಿ ನಿಂತಾರೆ.
ಯಾರು ರಾಜೇಶ್?
ಅವರು ಸೂಪರ್ವೈಸರ್,
Dharmasthala.
ನಮ್ಮ ಸಹೋದರಿ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಅದು.
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗಿರುವುದು? ಸರ್ಕಾರದ ಇರ್ಬೇಕು.
ಸರ್ಕಾರದ ಯಾವುದೂ ಇಲ್ಲ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದಂತ. ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ, ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವ್ರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ಬರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಆಗಿ ಇದೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ, ಒಂದು ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದ್ದಾರೆ.
ಓಕೆ, ಎಲ್ಲವನ್ನು ಕೂಡ ಗಮನಿಸಿದ್ರಿ, ಏನೇನು ಹೇಳಿದ್ರು, ಏನ್ ಕತೆ, ವಾ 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 ವಾ, ಇದೆಲ್ಲ ನೋಡ್ತಾ ಇರುವಾಗ ಏನಂತಾನೆ ಅರ್ಥ ಆಗ್ತಾ ಇಲ್ಲ ಚಂದ್ರಕಲಾ.
ಹೌದು, ಏನೋ ದಿನಕ್ಕೊಂದೊಂದು.
ಅವರೇ ಬಂದು ಮಾತಾಡ್ದಂಗೈತೆ, ಇವರೆಲ್ಲ ವಿಚಾರಿಸ್ಕೊಂಡಂಗೈತೆ, ಆ ಚಿನ್ನಯ್ಯ ಹೇಳಿರೋದ್ರ ಮೇಲೆ ಇವರೆಲ್ಲ ಮಾಡ್ದಂಗೈತೆ. ಇವಾಗ ನನಗೆ ಅರ್ಥ ಆಗ್ತಾ ಇಲ್ಲ ಇಲ್ಲಿ ಯಾರು ಏನು, ಈ ಸುದ್ದಿ ಹೆಂಗ್ ಹೋಗ್ತಾ ಇದೆ ಅಂತಂದ್ರೆ ಯಾವ್ಯಾವ ಕಡೆ ತಿರುಗ್ತಾ ಇದೆ, ಏನೇನ್ ಕಡೆ ತಿರುಗ್ತಾ ಇದೆ.
ನಿಜ.
ಅದೇ ಹೇಳಿದ್ನಲ್ಲ, ಬಂಗ್ಲೆ ಗುಡ್ಡದ ಭೂತ ಅಂತ ನಾನು ಯಾಕೆ ಟೈಟಲ್ ಹಾಕ್ಸ್ತೆ ಅಂದ್ರೆ, ಬಂಗ್ಲೆ ಗುಡ್ಡದ ಭೂತ ಅಂದ್ರೆ ಅಲ್ಲಿ ಗೊಂದಲ.
ಹೌದು
ಎಲ್ಲಿ ಗೊಂದಲ, ಯಾವುದು ಕಾಣಲ್ಲ ನಮಗೆ. ಗೊಂದಲ ಅನ್ನೋದು ಕಾಣಲ್ಲ, ಅದು ಬರೀ ಅನಿಸ್ತಾ ಇರುತ್ತೆ ಅಷ್ಟೇ, ಅದು ಕಾಣಲ್ಲ. ಅದಕ್ಕೆ ಅದನ್ನ ಭೂತ ಅಂತ ನಾವು ಕರಿಬೋದು. ಅದೊಂದು ಭೂತ ಹಿಡ್ದಂಗೆ ಹಿಡ್ಕೊಂಡ್ಬಿಟ್ಟಿದೆ ಇವಾಗ.
ಹೌದು ಹೌದು
ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳು ಸಿಗ್ತಾ ಇವೆ. ಅದು ಯಾರ ಮೂಳೆಗಳು? ಅದು ಸಾವ, ಅಸಹಜ ಸಾವ ಅಥವಾ ಸಹಜ ಸಾವ, ಇದು ಷಡ್ಯಂತ್ರ ಅಥವಾ ಇದರಿಂದ ಷಡ್ಯಂತ್ರನ, ಕೊಲೆನ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹೌದು.
ಅಥವಾ ಇವ್ರು ಹೇಳ್ತಾ ಇರೋ ಸರಿನಾ, ಅವ್ರು ಹೇಳ್ತಾ ಇರೋ ಸರಿನಾ? ಅದಕ್ಕೆ ಇದು ಬಂಗ್ಲೆ ಗುಡ್ಡದ ಭೂತ, ಇದರಿಂದ ಏನೂ ಗೊತ್ತಾಗ್ತಾ ಇಲ್ಲ.
ಇದು ತುಂಬಾ ನ್ಯಾಚುರಲ್ ಆಗಿ ಮಾತಾಡಿದ್ದಾರೆ ದಿಲೀಪ್.
ಇದೊಂದು ಬಗೆಹರಿಸಲಾಗದ ಒಂದು ಈ ಚಕ್ರವ್ಯೂಹ ಅಂತ ಹೇಳ್ತಾರಲ್ಲ, ಒಳಗಡೆ ಒಂದ್ಸಲ ಹೋದ್ರೆ ಎಂಟ್ರಿ ಆದ್ರೆ ಅದ್ರೊಳಗಡೆ ವಾಪಸ್ ಬರೋದು ಗೊತ್ತಾಗ್ತಾ ಇಲ್ಲ ಇವಾಗ. ಆದ್ರೆ ಇದೆಲ್ಲವೂ ಕೂಡ SITಗೆ ಮಾತ್ರ ಗೊತ್ತಾಗ್ತಾ ಇರುತ್ತೆ ಆಕ್ಚುअಲ್ ಆಗಿ ನಡೀತಾ ಇರೋದು ಏನು ಅಂತ. SITಗೆ ಆಕ್ಚುअಲ್ ಆಗಿ ನಡೀತಾ ಇದೆ ಅಂತ ಗೊತ್ತಾಗೋದು ಯಾವಾಗ ಗೊತ್ತಾ? ಅವರು ಕೂಡ ನಿಷ್ಪಕ್ಷಪಾತವಾದ ತನಿಖೆಯನ್ನ ಮಾಡಿದಾಗ ಮಾತ್ರ.
ಹೌದು,
ಅವರು ಕೂಡ ಯಾವುದೇ ಪ್ರಭಾವಿ ವ್ಯಕ್ತಿಗಳಿಗೆ ಬಲಿಯಾಗದೆ, ಯಾವುದೇ ಪ್ರಭಾವಿ ವ್ಯಕ್ತಿಗಳಿಗೆ ಏನು ಹೆದರದೆ, ಮಣಿಯದೆ, ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಯಾವುದೇ ಆಸೆಗಳಿಗೆ ಆಕಾಂಕ್ಷೆಗಳಿಗೆ ಬಲಿಯಾಗದೆ ನಿಷ್ಪಕ್ಷಪಾತವಾದಂತ ತನಿಖೆಯನ್ನ, ಅಂದ್ರೆ ದೇವರು ಮೆಚ್ಚುವಂತ ಕೆಲಸವನ್ನ ನೀವೇನಾದ್ರೂ ಮಾಡ್ತಾ ಇದ್ರೆ 100% ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ ಏನ್ ಆಕ್ಚುअಲ್ ಆಗಿ ಏನ್ ನಡೀತಾ ಇದೆ Dharmasthala ದಲ್ಲಿ ಅಂತ.
ಮಣಿಯದೆ ಮಣಿಯದೆ, ಹೌದು. ತಲೆಗೊಗ್ಗದೆ, ಹೌದು. ನಿಜ. ತನಿಖೆನ ಜಸ್ಟಿಸ್.
ಒಂದು ವೇಳೆ ಏನಾದ್ರೂ ನಿಷ್ಪಕ್ಷಪಾತವಾದಂತ ತನಿಖೆ ಇಲ್ಲಿ ಇಲ್ಲ ಅಂತಂದ್ರೆ ಅವ್ರಿಗೆ ಅವಾಗ್ಲೂ ಗೊತ್ತಿರುತ್ತೆ ಅವರಿಗೆ ಆಕ್ಚುअಲ್ ಆಗಿ ಏನ್ ನಡೀತಾ ಇದೆ ಅಂತ. ಆದ್ರೆ ಅದು ಇನ್ಯಾರಿಗೂ ಗೊತ್ತಾಗಲ್ಲ, ಅವ್ರಿಗೆ ಮಾತ್ರ ಗೊತ್ತಿರ್ತದೆ.
ಹೌದು,
ಸೊ ಎಲ್ಲವೂ ಕೂಡ ಅಣ್ಣಪ್ಪನ ಇಚ್ಛೆ, ಮಂಜುನಾಥ ಸ್ವಾಮಿ ಇಚ್ಛೆ.
ಕೊನೆಗೂ ಅದನ್ನೇ
ಭಗವಂತ ಇರೋದು ಸತ್ಯ, ಆ ಸತ್ಯ ಭಗವಂತನ ಸತ್ಯ ಇದ್ರೆ ಖಂಡಿತವಾಗ್ಲೂ ತಪ್ಪಿತಸ್ಥರ ಶಿಕ್ಷೆ ಆಗುತ್ತೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗುತ್ತೆ.
ಅಷ್ಟೇ. ಕೊನೆಯದಾಗಿ ಹೇಳಬೇಕು ಅಂತಂದ್ರೆ justice for Soujanya.
Justice for Soujanya. ಯಾಕಂದ್ರೆ ನಾವು ಕಂಡಿದ್ದು ಕೇಳಿದ್ದು ಅದೇ ಪ್ರಕರಣ, ಮಿಕ್ಕಿದ್ದೆಲ್ಲವೂ ಕೂಡ ನಾವು ಕಂಡಿಲ್ಲ, ಕೇಳಿಲ್ಲ, ನೋಡಿಲ್ಲ, ಬರೀ ಅವರು ಇವರು ಹೇಳೋದನ್ನ ಕೇಳ್ತಾ ಇದ್ದೀವಿ ಅಷ್ಟೇ.
ಹೌದು. ಹೇಳಿದ್ದನ್ನ ಕೇಳಿದ್ದೀವಿ ಅಷ್ಟೇ.
ಓಕೆ, ಎಸ್, ಇದಿಷ್ಟು ರೆಬಲ್ ಪಂಚಾಯಿತಿಯಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡಿದ್ದು. ನಾಳೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV. ಇದು ಸಾಮಾಜಿಕ ನ್ಯಾಯ.